Welcome back. ಪಾಕಿಸ್ತಾನಕ್ಕೆ ನೀಚ ರಾಷ್ಟ್ರಗಳ ಸಾಥ್ ಹಿನ್ನೆಲೆ ಅಂತಾರಾಷ್ಟ್ರಗಳಿಗೆ ಬಿಸಿ ಮುಟ್ಟಿಸುವ ಕೆಲಸ ಆಗ್ತಾ ಇದೆ. ಅಜರ್ಬೈಜಾನ್, ಟರ್ಕಿ ಪ್ರವಾಸ ಎಲ್ಲ ಬ್ಯಾನ್. ಬೆಂಗಳೂರು ಟ್ರಾವೆಲ್ ಏಜೆಂಟ್ಗಳಿಂದ ಒಂದು ಅಭಿಯಾನ, ಪ್ರವಾಸದ ಬುಕ್ಕಿಂಗ್ ರದ್ದುಗೊಳಿಸಿದ ಭಾರತೀಯರು. ಅಲ್ಲಿ ಯಾವುದೇ ರೀತಿಯ ಟ್ರಾವೆಲ್ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಅಜರ್ಬೈಜಾನ್ಗೆ ನೋ ಟೂರ್, ಟರ್ಕಿಗೆ ಪ್ರವಾಸ ಇಲ್ಲ. ಉಲ್ಟಾ ಹೊಡೆದ ದೇಶಗಳಿಗೆ ಪಾಠ ಕಲಿಸುವ ಕೆಲಸ ಸ್ವಯಂ ಪ್ರೇರಿತವಾಗಿ ಆಗ್ತಾ ಇದೆ. ಟ್ರಾವೆಲ್ ಏಜೆನ್ಸಿಯವರು ಈಗ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಅಜರ್ಬೈಜಾನ್, ಟರ್ಕಿಗೆ ಬೆಂಗಳೂರು ಟ್ರಾವೆಲ್ ಏಜೆನ್ಸಿ ಅವರು ಬ್ಯಾನ್ ಮಾಡಿದ್ದಾರೆ, ಒಂದು ಅಭಿಯಾನವನ್ನೇ ಮಾಡ್ತಾ ಇದ್ದಾರೆ ಅವರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ನಾಗರಾಜ್ ಅಂತ. I represent a company called as Make My Adventures. So ಪ್ರತಿ ವರ್ಷ ನಾರ್ಮಲ್ ಆಗಿ ಬುಕ್ಕಿಂಗ್ಸು ನಮಗೆ ಈ ಟರ್ಕಿ ಆಗಿರ್ಬೋದು, ಬಾಕು ಆಗಿರ್ಬೋದು, ಅಜರ್ಬೈಜಾನ್ ಆಗಿರ್ಬೋದು, ಮೂವತ್ತಿಂದ ಮೂವತ್ತೈದು ಬುಕ್ಕಿಂಗ್ಸು ಸಹಜವಾಗಿ ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ. ಬಟ್ ಈ ಪರ್ಟಿಕ್ಯುಲರ್ ನಮ್ಮ ಪೆಹಲ್ಗಾಮ್ ಇನ್ಸಿಡೆಂಟ್ ಆದಾಗಿಂದ ನಾವು ನಮ್ಮ ಟೂರ್ ಆಪರೇಟರ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಇದನ್ನ ನಾವು ಕಂಪ್ಲೀಟ್ ಆಗಿ ನಮ್ಮ ಕಸ್ಟಮರ್ಸಿಗೂ ಹೇಳಿ ಅವರಿಂದನೂ ಒಳ್ಳೆ ರೆಸ್ಪಾನ್ಸ್ ಬಂದು ನಾವು ಪ್ರತಿ ಒಂದು ಬುಕ್ಕಿಂಗ್ಸ್ನು ಇವಾಗ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಹಾಗೆ ಕಸ್ಟಮರ್ಸ್ ಕಡೆಯಿಂದನೂ ನಮಗೆ ಒಳ್ಳೆ ರೆಸ್ಪಾನ್ಸ್ ಬಂದ್ಬಿಟ್ಟು ಅವರು ನಮಗೆ ಎಲ್ಲ ಬುಕಿಂಗ್ಸ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲ ಆಪರೇಟರ್ ಸೇರ್ಕೊಂಡ್ಬಿಟ್ಟು Boycott Turkey ಅಂತ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಯಾವುದೇ ಕಾರಣಕ್ಕೂ ಈ ಟರ್ಕಿ ಆಗಿರ್ಬೋದು, ಇಸ್ತಾಂಬುಲ್ ಆಗಿರ್ಬೋದು, ಬಾಕು ಆಗಿರ್ಬೋದು, ಈ ಪರ್ಟಿಕ್ಯುಲರ್ ಕಂಟ್ರೀಸಿಗೆ ನಾವು ಟೂರಿಸಮ್ನ ಪ್ರಮೋಟ್ ಮಾಡ್ತಾ ಇಲ್ಲ. And this is an initiative taken by us to support our uh, India and also uh, to ensure you know the justice is served for the people, for the innocent killing that uh, you know the Pakistan has uh, done to us, and the, the other countries like Turkey and other countries are trying to support Pakistan.
ತಮಗೆಲ್ಲ ನೆನಪಿರಬಹುದು, ಈ ಹಿಂದೆ ಇದೇ ರೀತಿ ಧಿಮಾಕ್ ತೋರಿಸಿದಂತ ಕೆಲವು ದೇಶಗಳಿಗೆ ಪ್ರಧಾನಿ ಮೋದಿ ಅವರು ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟಿದ್ರು ಅಂತ. ಈಗ ಮಾಲ್ಡೀವ್ಸ್ ಟ್ರೀಟ್ಮೆಂಟ್ ನೆನಪಾಗ್ತಿದೆ ನಮಗೆ. ನಮ್ಮ ದೇಶದಲ್ಲಿಯೇ ಪ್ರಧಾನಿ ಮೋದಿ ಅವರು ಒಂದೇ ಒಂದು ಸರಿ ಸಮುದ್ರಕ್ಕೆ ಭೇಟಿಯನ್ನು ಕೊಟ್ಟು ಸಮುದ್ರದಲ್ಲಿ ಒಂದು ನಾಲ್ಕು ಫೋಟೋಗಳನ್ನು ತೆಗೆಸ್ಕೊಂಡು ಅಪ್ಲೋಡ್ ಮಾಡಿದ್ರು. ಅದು ಯಾವ ರೀತಿ ಬೇರೆ ದೇಶಗಳ ಪ್ರವಾಸೋದ್ಯಮಕ್ಕೆ ಪೆಟ್ಟು ಕೊಟ್ಟಿತ್ತು. ಈಗ ಇದೇ ರೀತಿಯ ಕೆಲಸ ಆಗ್ತಾ ಇದೆ. ಚಿತ್ತಳೆ ಅವರೇ, ಏನ್ ಹೇಳ್ತೀರಿ?
ನೋಡಿ, Maldives treatment was only restricted to the tourism, but Turkey treatment ಮತ್ತು ಚೈನಾ ಟ್ರೀಟ್ಮೆಂಟು ಇದು ನಾರ್ಮಲ್ ಡೆಲಿವರಿ ಅಲ್ಲ, ಇದು ಸಿಸರಿನ್.
hmm
ಆಮೇಲೆ ಇದು ಭಾಳ ದೊಡ್ಡ ಪ್ರಮಾಣದ ಸಿಸರಿನ್ ಆಗಿದೆ, because Turkey is depending on the tourism of India.
ಹ್ಮ್
And China is depending on the trade of India. ಈಗ ನಾವು ಚೈನಾ ಮಟೀರಿಯಲ್ ಬ್ಯಾನ್ ಮಾಡಿರಿ ಬ್ಯಾನ್ ಮಾಡಿರಿ ಅಂತ ಈಗ ಹೇಳೋ ಅವಶ್ಯಕತೆನೇ ಇಲ್ಲ.
ಹ್ಮ್
ಸ್ವಯಂ ಇಚ್ಛೆಯಿಂದ ನಮ್ಮ ದೇಶದ ನೂರ ನಲ್ವತ್ತು ಕೋಟಿ ಜನ ಇನ್ನು ಚೈನಾ ಮಾಲ್ ತೊಗೊಳಲ್ಲ. ಅದು ಲೈಟಿನ ಸರಾನೂ ತೊಗೊಳೋದಿಲ್ಲ ಗಣೇಶ ಹಬ್ಬಕ್ಕೆ, ಮತ್ತು ದೀಪಾವಳಿಗೆ ಲೈಟಿ ಪಟಾಕ್ಷಿನೂ ತೊಗೊಳೋದಿಲ್ಲ. ಏನಿದ್ರೂ ಕೂಡ ಶಿವಕಾಶಿ ಪಟಾಕ್ಷಿ ತೊಗೋತಾರೆ. ನಾವು ಆಮೇಲೆ ನಮ್ಮ ಮುಂಬೈ ಠಾಣೆಯಲ್ಲಿ ಆಗುವ ಲೈಟಿನ ಸರಗಳು ತೊಗೋತಾರೆ.
ಹ್ಮ್
ಆದ್ರೆ ಒಂದು ಹೇಳ್ತೇನೆ ಶ್ರೀಪಾದ್, ಈ ಯುದ್ಧ ನಾವು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇವೆ. ಆಮೇಲೆ ಈ ಯುದ್ಧಕ್ಕೆ ನಾವು ಸ್ಟಾಪ್ ಕೊಟ್ಟಿದ್ದೇವೆ. ಇವತ್ತು ಬೆಂಗಳೂರಿನಲ್ಲಿ ಅಡ್ಡಾಡಬೇಕಾದ್ರೆ ಹೇಳಿದರು, nobody should take credit of this war, right? The opposition has told nobody should take credit of this war. ಬೆಂಗಳೂರಿನ ಒಂದು ನೂರು ನೂರ ಐವತ್ತು ಜಾಗದಲ್ಲಿ ಅವರು ಬ್ಯಾನರ್ಗಳು ಹಾಕ್ತಾ ಇದ್ದಾರೆ.
ಹ್ಮ್
What is the locus standi? Comparing nineteen seventy one war with the war which has been done in two thousand twenty five, it has a lot of difference, Sripad. This is civilian aircrafts ಮುಂದಿಟ್ಟುಕೊಂಡು ತನ್ನ ವಿಮಾನವನ್ನು ಹಿಂದಿಟ್ಟ ಮ್ಯಾಗಲೂ ಕೂಡ ನಮ್ಮ ದೇಶದ ವಾಯು ವಾಯುಪಡೆಯ ಶಕ್ತಿ ಹೆಂಗಿತ್ತು ಗೊತ್ತಾ? ಅದನ್ನು ಪಿನ್ ಪಾಯಿಂಟಾಗಿ ಆ ಸೈಡ್ ಬಂದು ನಿನ್ನೆ ಅದೇ ಮಾತಾಡಿದ್ರು ಪ್ರಧಾನಮಂತ್ರಿಗಳು. The accuracy, pin pointness and the awakeness of our air force was really super. ಹೀಗಾಗಿ ಟೇಕಿಂಗ್ ಕ್ರೆಡಿಟ್ ಟು ಎನಿಬಡಿ, ನಾವು ನಾವು ನಮ್ಮ ಭಾರತ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಹೊರತು ನಾವು ಭಾರತ ಸರ್ಕಾರ ಯಾವ ಪಕ್ಷದ್ದಿದೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದೇ ಥರ ಸೆಕೆಂಡ್ ಫಸ್ಟ್ ಫ್ರಂಟ್ ವಾರ್ನಲ್ಲಿ ನಾವು ವಿಕ್ಟ್ರಿ ಆದಮೇಲೆ ಸೆಕೆಂಡ್ ಫ್ರಂಟ್ ವಾರ್ನಲ್ಲಿ ನಮ್ಮ ಏನು ದೇಶದ ಲಿಬ್ರಾಟ್ಸ್ ಇದ್ದಾರೆ, ನಮ್ಮ ದೇಶದ ಏನು ಲೆಫ್ಟಿಸ್ಟ್ ಇದ್ದಾರೆ, ನಮ್ಮ ದೇಶದ ಏನು ಸೋ ಮೆನಿ
ಅರ್ಬನ್
ಯೂಟ್ಯೂಬರ್ಸ್ ಇದ್ದಾರೆ, ಅರ್ಬನೈಟ್ಸ್ ಇದ್ದಾರೆ. ಈಗ ಅವರ ಜೊತೆ ಯುದ್ಧ ಆಗ್ತದೆ. ಭಾರತ ಸರ್ಕಾರ ಹೆಂಗೆ ಟರ್ಕಿ ಮತ್ತು ಚೈನಾಗೆ ಸ್ಟಾಪ್ ಗ್ಯಾಪ್ ಕೊಡ್ತು, ಅದೇ ಥರ ಇವ್ರಿಗೂ ಕೂಡ ಇದೇ ಥರ ಆ್ಯಕ್ಷನ್ ತಗೋ.
Welcome back. ಪಾಕಿಸ್ತಾನಕ್ಕೆ ನೀಚ ರಾಷ್ಟ್ರಗಳ ಸಾಥ್ ಹಿನ್ನೆಲೆ ಅಂತಾರಾಷ್ಟ್ರಗಳಿಗೆ ಬಿಸಿ ಮುಟ್ಟಿಸುವ ಕೆಲಸ ಆಗ್ತಾ ಇದೆ. ಅಜರ್ಬೈಜಾನ್, ಟರ್ಕಿ ಪ್ರವಾಸ ಎಲ್ಲ ಬ್ಯಾನ್. ಬೆಂಗಳೂರು ಟ್ರಾವೆಲ್ ಏಜೆಂಟ್ಗಳಿಂದ ಒಂದು ಅಭಿಯಾನ, ಪ್ರವಾಸದ ಬುಕ್ಕಿಂಗ್ ರದ್ದುಗೊಳಿಸಿದ ಭಾರತೀಯರು.
ಅಲ್ಲಿ ಯಾವುದೇ ರೀತಿಯ ಟ್ರಾವೆಲ್ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಅಜರ್ಬೈಜಾನ್ಗೆ ನೋ ಟೂರ್, ಟರ್ಕಿಗೆ ಪ್ರವಾಸ ಇಲ್ಲ. ಉಲ್ಟಾ ಹೊಡೆದ ದೇಶಗಳಿಗೆ ಪಾಠ ಕಲಿಸುವ ಕೆಲಸ ಸ್ವಯಂ ಪ್ರೇರಿತವಾಗಿ ಆಗ್ತಾ ಇದೆ. ಟ್ರಾವೆಲ್ ಏಜೆನ್ಸಿಯವರು ಈಗ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಅಜರ್ಬೈಜಾನ್, ಟರ್ಕಿಗೆ ಬೆಂಗಳೂರು ಟ್ರಾವೆಲ್ ಏಜೆನ್ಸಿ ಅವರು ಬ್ಯಾನ್ ಮಾಡಿದ್ದಾರೆ, ಒಂದು ಅಭಿಯಾನವನ್ನೇ ಮಾಡ್ತಾ ಇದ್ದಾರೆ ಅವರು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ನಾಗರಾಜ್ ಅಂತ. I represent a company called as Make My Adventures. So ಪ್ರತಿ ವರ್ಷ ನಾರ್ಮಲ್ ಆಗಿ ಬುಕ್ಕಿಂಗ್ಸು ನಮಗೆ ಈ ಟರ್ಕಿ ಆಗಿರ್ಬೋದು, ಬಾಕು ಆಗಿರ್ಬೋದು, ಅಜರ್ಬೈಜಾನ್ ಆಗಿರ್ಬೋದು, ಮೂವತ್ತಿಂದ ಮೂವತ್ತೈದು ಬುಕ್ಕಿಂಗ್ಸು ಸಹಜವಾಗಿ ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ. ಬಟ್ ಈ ಪರ್ಟಿಕ್ಯುಲರ್ ನಮ್ಮ ಪೆಹಲ್ಗಾಮ್ ಇನ್ಸಿಡೆಂಟ್ ಆದಾಗಿಂದ ನಾವು ನಮ್ಮ ಟೂರ್ ಆಪರೇಟರ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಇದನ್ನ ನಾವು ಕಂಪ್ಲೀಟ್ ಆಗಿ ನಮ್ಮ ಕಸ್ಟಮರ್ಸಿಗೂ ಹೇಳಿ ಅವರಿಂದನೂ ಒಳ್ಳೆ ರೆಸ್ಪಾನ್ಸ್ ಬಂದು ನಾವು ಪ್ರತಿ ಒಂದು ಬುಕ್ಕಿಂಗ್ಸ್ನು ಇವಾಗ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಹಾಗೆ ಕಸ್ಟಮರ್ಸ್ ಕಡೆಯಿಂದನೂ ನಮಗೆ ಒಳ್ಳೆ ರೆಸ್ಪಾನ್ಸ್ ಬಂದ್ಬಿಟ್ಟು ಅವರು ನಮಗೆ ಎಲ್ಲ ಬುಕಿಂಗ್ಸ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲ ಆಪರೇಟರ್ ಸೇರ್ಕೊಂಡ್ಬಿಟ್ಟು Boycott Turkey ಅಂತ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಯಾವುದೇ ಕಾರಣಕ್ಕೂ ಈ ಟರ್ಕಿ ಆಗಿರ್ಬೋದು, ಇಸ್ತಾಂಬುಲ್ ಆಗಿರ್ಬೋದು, ಬಾಕು ಆಗಿರ್ಬೋದು, ಈ ಪರ್ಟಿಕ್ಯುಲರ್ ಕಂಟ್ರೀಸಿಗೆ ನಾವು ಟೂರಿಸಮ್ನ ಪ್ರಮೋಟ್ ಮಾಡ್ತಾ ಇಲ್ಲ. And this is an initiative taken by us to support our uh, India and also uh, to ensure you know the justice is served for the people, for the innocent killing that uh, you know the Pakistan has uh, done to us, and the, the other countries like Turkey and other countries are trying to support Pakistan.
ತಮಗೆಲ್ಲ ನೆನಪಿರಬಹುದು, ಈ ಹಿಂದೆ ಇದೇ ರೀತಿ ಧಿಮಾಕ್ ತೋರಿಸಿದಂತ ಕೆಲವು ದೇಶಗಳಿಗೆ ಪ್ರಧಾನಿ ಮೋದಿ ಅವರು ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟಿದ್ರು ಅಂತ. ಈಗ ಮಾಲ್ಡೀವ್ಸ್ ಟ್ರೀಟ್ಮೆಂಟ್ ನೆನಪಾಗ್ತಿದೆ ನಮಗೆ. ನಮ್ಮ ದೇಶದಲ್ಲಿಯೇ ಪ್ರಧಾನಿ ಮೋದಿ ಅವರು ಒಂದೇ ಒಂದು ಸರಿ ಸಮುದ್ರಕ್ಕೆ ಭೇಟಿಯನ್ನು ಕೊಟ್ಟು ಸಮುದ್ರದಲ್ಲಿ ಒಂದು ನಾಲ್ಕು ಫೋಟೋಗಳನ್ನು ತೆಗೆಸ್ಕೊಂಡು ಅಪ್ಲೋಡ್ ಮಾಡಿದ್ರು. ಅದು ಯಾವ ರೀತಿ ಬೇರೆ ದೇಶಗಳ ಪ್ರವಾಸೋದ್ಯಮಕ್ಕೆ ಪೆಟ್ಟು ಕೊಟ್ಟಿತ್ತು. ಈಗ ಇದೇ ರೀತಿಯ ಕೆಲಸ ಆಗ್ತಾ ಇದೆ. ಚಿತ್ತಳೆ ಅವರೇ, ಏನ್ ಹೇಳ್ತೀರಿ?
ನೋಡಿ, Maldives treatment was only restricted to the tourism, but Turkey treatment ಮತ್ತು ಚೈನಾ ಟ್ರೀಟ್ಮೆಂಟು ಇದು ನಾರ್ಮಲ್ ಡೆಲಿವರಿ ಅಲ್ಲ, ಇದು ಸಿಸರಿನ್.
hmm
ಆಮೇಲೆ ಇದು ಭಾಳ ದೊಡ್ಡ ಪ್ರಮಾಣದ ಸಿಸರಿನ್ ಆಗಿದೆ.
ಹ್ಮ್
Because Turkey is depending on the tourism of India and China is depending on the trade of India. ಈಗ ನಾವು ಚೈನಾ ಮಟೀರಿಯಲ್ ಬ್ಯಾನ್ ಮಾಡಿರಿ ಬ್ಯಾನ್ ಮಾಡಿರಿ ಅಂತ ಈಗ ಹೇಳೋ ಅವಶ್ಯಕತೆಯೇ ಇಲ್ಲ.
ಹ್ಮ್
ಸ್ವಯಂ ಇಚ್ಛೆಯಿಂದ ನಮ್ಮ ದೇಶದ ನೂರ ನಲ್ವತ್ತು ಕೋಟಿ ಜನ ಇನ್ನು ಚೈನಾ ಮಾಲ್ ತೊಗೊಳಲ್ಲ. ಅದು ಲೈಟಿನ ಸರಾನೂ ತೊಗೊಳೋದಿಲ್ಲ ಗಣೇಶ ಹಬ್ಬಕ್ಕೆ, ಮತ್ತು ದೀಪಾವಳಿಗೆ ಲೈಟಿ ಪಟಾಕ್ಷಿನೂ ತೊಗೊಳೋದಿಲ್ಲ. ಏನಿದ್ರೂ ಕೂಡ ಶಿವಕಾಶಿ ಪಟಾಕ್ಷಿ ತೊಗೋತಾರೆ. ನಾವು ಆಮೇಲೆ ನಮ್ಮ ಮುಂಬೈ ಥಾಣೆದಲ್ಲಿ ಆಗುವ ಲೈಟಿನ ಸರಗಳು ತೊಗೋತಾರೆ.
ಹ್ಮ್
ಆದ್ರೆ ಒಂದು ಹೇಳ್ತೇನೆ, ಶ್ರೀಪಾದ್, ಈ ಯುದ್ಧ ನಾವು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇವೆ. ಆಮೇಲೆ ಈ ಯುದ್ಧಕ್ಕೆ ನಾವು ಸ್ಟಾಪ್ ಕೊಟ್ಟಿದ್ದೇವೆ. ಇವತ್ತು ಬೆಂಗಳೂರಿನಲ್ಲಿ ಅಡ್ಡಾಡಬೇಕಾದ್ರೆ ಹೇಳಿದರು, "Nobody should take credit of this war," right? The opposition has told nobody should take credit of this war. ಬೆಂಗಳೂರಿನ ಒಂದು ನೂರು ನೂರ ಐವತ್ತು ಜಾಗದಲ್ಲಿ ಅವರು ಬ್ಯಾನರ್ಗಳು ಹಾಕ್ತಾ ಇದ್ದಾರೆ.
ಹ್ಮ್
What is the locus standi? Comparing nineteen seventy one war with the war which has been done in two thousand twenty five, it has a lot of difference, Sripad. This is civilian aircrafts ಮುಂದಿಟ್ಟುಕೊಂಡು ತನ್ನ ವಿಮಾನವನ್ನು ಹಿಂದಿಟ್ಟ ಮ್ಯಾಗಲೂ ಕೂಡ ನಮ್ಮ ದೇಶದ ವಾಯು ವಾಯುಪಡೆಯ ಶಕ್ತಿ ಹೆಂಗಿತ್ತು ಗೊತ್ತಾ? ಅದನ್ನು ಪಿನ್ ಪಾಯಿಂಟಾಗಿ ಆ ಸೈಡ್ ಬಂದು ನಿನ್ನೆ ಅದೇ ಮಾತಾಡಿದ್ರು ಪ್ರಧಾನಮಂತ್ರಿಗಳು. The accuracy, pin pointness and the awakeness of our air force was really super. ಹೀಗಾಗಿ ಟೇಕಿಂಗ್ ಕ್ರೆಡಿಟ್ ಟು ಎನಿಬಡಿ, ನಾವು ನಾವು ನಮ್ಮ ಭಾರತ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಹೊರತು ನಾವು ಭಾರತ ಸರ್ಕಾರ ಯಾವ ಪಕ್ಷದ್ದಿದೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದೇ ಥರ ಸೆಕೆಂಡ್ ಫಸ್ಟ್ ಫ್ರಂಟ್ ವಾರ್ನಲ್ಲಿ ನಾವು ವಿಕ್ಟ್ರಿ ಆದಮೇಲೆ ಸೆಕೆಂಡ್ ಫ್ರಂಟ್ ವಾರ್ನಲ್ಲಿ ನಮ್ಮ ಏನು ದೇಶದ ಲಿಬ್ರಾಟ್ಸ್ ಇದ್ದಾರೆ, ನಮ್ಮ ದೇಶದ ಏನು ಲೆಫ್ಟಿಸ್ಟ್ ಇದ್ದಾರೆ, ನಮ್ಮ ದೇಶದ ಏನು ಸೋ ಮೆನಿ
ಅರ್ಬನ್ ಹಾಂ ಹಾಂ.
ಯೂಟ್ಯೂಬರ್ಸ್ ಇದ್ದಾರೆ, ಅರ್ಬನೈಟ್ಸ್ ಇದ್ದಾರೆ. ಈಗ ಅವರ ಜೊತೆ ಯುದ್ಧ ಆಗ್ತದೆ. ಭಾರತ ಸರ್ಕಾರ ಹೆಂಗೆ ಟರ್ಕಿ ಮತ್ತು ಚೈನಾಗೆ ಸ್ಟಾಪ್ ಗ್ಯಾಪ್ ಕೊಡ್ತು, ಅದೇ ಥರ ಇವ್ರಿಗೂ ಕೂಡ ಇದೇ ಥರ.